ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ತಿನ್ನಿತ್ತೆ ಕೂಡಲ ಸಂಗಮ ದೇವ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ. ಧರಣಿಯ ಮೇಲೊಂದು ಕಿರಿದಪ್ಪ ಅಂಗಡಿಯ ನಿಕ್ಕಿ ಅರದು ಕೊಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ. ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು. ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ, ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ.
ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ
ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ
ಸ್ತುತಿ ನಿಂದನೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
ಸಮಾಧಾನಿಯಾಗಿರಬೇಕು.
ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನ ಶುಚಿ, ಭಾವ ಶುಚಿ, ಇಂತಿ ಪಂಚತೀರ್ಥಂಗಳ
ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನ ಶುಚಿ, ಭಾವ ಶುಚಿ, ಇಂತಿ ಪಂಚತೀರ್ಥಂಗಳ ಒಳಗೊಂಡ
ನೊಳಕೊಂಡ ಶರಣರ ತೋರಿ
ಶರಣರ ತೋರಿ ಎನ್ನ ಉಳಿಸಿಕೊಳ್ಳ
ಎನ್ನ ಉಳುಹಿಕೊಳ್ಳ ಚನ್ನಮಲ್ಲಿಕಾರ್ಜುನ.
ಚನ್ನಮಲ್ಲಿಕಾರ್ಜುನ.
ದೇವಲೋಕದವರಿಗೂ
ದೇವಲೋಕದವರಿಗೂ
ಬಸವಣ್ಣನೇ ದೇವರು,
ಬಸವಣ್ಣನೇ ದೇವರು,
ಮರ್ತ್ಯಲೋಕದವರಿಗೂ
ಮರ್ತ್ಯಲೋಕದವರಿಗೂ
ಬಸವಣ್ಣನೇ ದೇವರು,
ಬಸವಣ್ಣನೇ ದೇವರು,
ನಾಗಲೋಕದವರಿಗೂ
ನಾಗಲೋಕದವರಿಗೂ
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಮೇರುಗಿರಿ, ಮಂದರಗಿರಿ ಮೊದಲಾದವೆಲ್ಲಕ್ಕೂ
ಮೇರುಗಿರಿ, ಮಂದರಗಿರಿ ಮೊದಲಾದವೆಲ್ಲಕ್ಕೂ
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಚನ್ನಮಲ್ಲಿಕಾರ್ಜುನ ದೇವ
ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ
ಎನಗೂ ನಿಮಗೂ ಎಮ್ಮ ಶರಣರಿಗೂ
ಎಮ್ಮ ಶರಣರಿಗೂ
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ದೇವಲೋಕ ಮರ್ತ್ಯಲೋಕವೆಂಬುದು
ದೇವಲೋಕ ಮರ್ತ್ಯಲೋಕ ಎಂಬುದು
ಬೇರಿಲ್ಲ ಕಾಣಿರೋ,
ಬೇರಿಲ್ಲ ಕಾಣಿರೋ,
ಸತ್ಯವ ನುಡಿಯುವುದೇ
ಸತ್ಯವ ನುಡಿಯುವುದೇ ದೇವಲೋಕ, ನಿತ್ಯವ ನುಡಿಯುವುದೇ ಮರ್ತ್ಯಲೋಕ.
ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ,
ಆಚಾರವೇ ಸ್ವರ್ಗ,
ಅನಾಚಾರವೇ ನರಕ.
ಅನಾಚಾರವೇ ನರಕ.
ಕೂಡಲ ಸಂಗಮ ದೇವ
ಕೂಡಲ ಸಂಗಮ ದೇವ ನೀವೇ ಪ್ರಮಾಣ.
ನೀವೇ ಪ್ರಮಾಣು. ಮೌನದಲ್ಲುಂಬುದು
ಮೌನದಲ್ಲುಂಬುದು
ಆಚಾರವಲ್ಲ.
ಆಚಾರವಲ್ಲ.
ಲಿಂಗಾರ್ಪಿತ ಮಾಡಿದ ಬಳಿಕ
ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ
ತುತ್ತಿಗೊಮ್ಮೆ ಶಿವಶರಣೆನ್ನುತ್ತಿರಬೇಕು.
ಶಿವಶರಣೆನ್ನುತ್ತಿರಬೇಕು.
ಕರಣ ವೃತ್ತಿಗಳಡಗುವವು
ಕರಣ ವೃತ್ತಿಗಳಡಗುವವು ಕೂಡಲ ಸಂಗನ ನೆನೆಯುತ್ತ ಉಂಡೊಡೆ.
ಕೂಡಲ ಸಂಗನ ನೆನವುತ್ತ ಉಂಡೊಡೆ.